ಕಾಡು ಬೇಡಗಳ ಅರುಬಟ್ಟದಲ್ಲಿ ಅಡ್ಡ ಹಾಸಿ ಮೆರೆಯುತ್ತಿದೆ ಮೃಗಜೀವಿಗಳು. ಹುಲಿ ಸಿಂಹಗಳ ಸೊಕ್ಕನ್ನು ಮುರಿದು ತನ್ನ ಅಂಕಿತ ತಲೆ ಇರಿಸಿಕೊಳ್ಳುವ ಈ ಮಾನವನ ತಲೆ ಎಂತ ವಿಚಿತ್ರವಾಗಿದೆಯಲ್ಲ.
ಈ ಹಳ್ಳಿಯ ಜನಗಳಿಗೆ ಮರಳು ಮಾಡಿ ಕಳ್ಳತನದಿಂದ ಆಸ್ತಿ ಪಾಸ್ತಿವನ್ನು ಎಲ್ಲ ಎತ್ತಿ ಹಾಕಿಕೊಂಡು ಈ ಊರಿಗೆ ಜಮೀನುದಾರ, ಅಗರ್ಭ ಶ್ರೀಮಂತ ಅಂದ್ರೆ ನನ್ನದೇ ಸರ್ವಾಧಿಕಾರ. ಓಹೋ, ಅನ್ನ ಅರಿಪೆಗೆ ಕೊರತೆಗಾಗಿ ಕರಗುವ ಬಡ ಕುಮಾರಿಯರ ಬಾಳು ನಮ್ಮಂತ ಶ್ರೀಮಂತರ ತೋಳಿನ ಭೇಟಿಯಾಗಿದೆಯಲ್ಲ. ಆದರೆ ಬಡತನದ ಬಂಧನದಲ್ಲಿ ಸುಖ್ಯಂಜೆ ಮಿಂಚಿತ್ತಿರುವ ಬಡಪಾಯಿ ಜಗದೀಶನ ತಂಗಿ ಶೀಲಾ ನನ್ನ ಹೃದಯವನ್ನ ಕೊರ್ರಕತ್ತಿದ್ದಾಳಲ್ಲ. ಆ ಚಂದುಳ ಚೆಲುವಿಗೆ ಇಂದಿಲ್ಲ ನಾಳೆ ನನ್ನ ಮೋಸದ ಬಲಾತ್ಕಾರ. ಆದರೆ ನಾನು ನೇಮಿಸಿದ ಕನಸಿನ ರಾಣಿ ಶೀಲಾ ಕೊಡ ಹಿಡಿದುಕೊಂಡು ಈ ಕಡೆನೆ ಬರ್ತಿದ್ದಾಳೆ. ಬರಲಿ, ಸ್ವಲ್ಪ ಸಮಯ ಮರಿಯಾಗಿ ನಿಂತು ವಿಚಾರಿಸುವೆ ಅವಳ ದುಂಡ ದೇಹದ ಸೊಬಗುವನ್ನು.
ಆಹಾ, ಈ ಹೊಳೆಯ ದಂಡೆ ಮೇಲೆ ಹಚ್ಚ ಹಸಿರಾಗಿ ಬೆಳೆದು ನಿಂತಹ ಹುಲ್ಲು, ಗಿಡಗಳಲ್ಲಿ ಅರಳಿರುವಂತಹ ಹೂವಿನ ತೋಟ, ಇದೆಲ್ಲವೂ ಈ ಭೂತಾಯಿಗೆ ಕುಂಕುಮ ರಕ್ಷೆಯಾದಂತೆ ಕಾಣ್ತಾ ಇದೆಯಲ್ಲ. ಈ ಸರೋವರದಲ್ಲಿಯ ಹಕ್ಕಿ ಪಕ್ಷಿಗಳ ಚಿಲಿಪಿಲಿಗಾನ, ಈ ವಸಂತ ಋತುವಿನ ಸ್ಪಂದನ, ಕೋಗಿಲೆಯ ನರ್ತನ, ಜಿಂಕೆಯ ಸ್ಪಂದನ, ಇದೆಲ್ಲವನ್ನ ನೋಡ್ತಾ ಇದ್ರೆ ನಿಜಕ್ಕೂ ಹಸಿದ ಒಡಲು ಕೂಡ ಉಂಡಂತೆ ಭಾಸವಾಗ್ತಾ ಇದೆ. ಈ ಪುಣ್ಯ ಭಾರತ ಭೂಮಿಯಲ್ಲಿ ಹುಟ್ಟಿದ ನಾನೇ ಪುಣ್ಯವಂತೆ ಅಂತ ಕಾಣುತ್ತೆ.
ಓಹೋ, ಈ ಕಲ್ಪನೆಯಲ್ಲಿ ವರ್ಣಿಸುವ, ಈ ಕಾನೂನನ್ನು ವರ್ಣಿಸುವ ಈ ಸುಂದರದ ತರುಣಿ, ನೀನು ಬರುವ ಪಾದಪರ್ಶದಿಂದ ಈ ತುಂಬೆ ಹರಿವ ಸರೋವರ ಸಂಗೀತವಾಗಿ ಕಾಣ್ತಿದೆಯಲ್ಲ. ನೀನು ಬರುವ ಪಾದಪರ್ಶದಿಂದ.
ಯಾರು ನೀವು? ನೀವು ಯಾರು ಅಂತ ನನಗೆ ಗೊತ್ತಿಲ್ಲ. ಅದು ಅಲ್ಲದೆ ಗೊತ್ತಿಲ್ಲದೆ ಇರುವ ಒಂದು ಹೆಣ್ಣನ್ನ ಈ ರೀತಿ ಮಾತಾಡಿಸೋ ಸರಿ ಇಲ್ಲ. ದಾರಿ ಬಿಡಿ, ನಾನು
ನಾನ್ಯಾರು?
ಚಲುವೆ, ನಿನ್ನಂತ ಸುಂದರಿಯರ ಸುಕುಮಾರಿಯರ ಸುಧಾಮ ನಾನು. ಆತುರ ಪಡಿಬೇಡ ಚಿನ್ನ, ನನ್ನ ಪರಿಚಯ ನಿನಗೆ ಸಂಪೂರ್ಣವಾಗಿ ಮಾಡಿಕೊಡುತ್ತೇನೆ ಸಹ ಮಿಲನಕ್ಕಾಗಿ.
ಏನಂದೆ? ನೀನಾಡುವ ಮಾತುಗಳನ್ನು ಕೇಳ್ತಾ ಇದ್ರೆ ನನಗೆ ಯಾಕೋ ತುಂಬಾನೇ ಭಯವಾಗ್ತಾ ಇದೆ. ನೋಡಿ, ಸುಮ್ಮನೆ ನನ್ನ ಪಾಡಿ ನನಗೆ ಹೋಗೋದಕ್ಕೆ ಬಿಟ್ಬಿಡಿ. ನಾನು ಮನೆಗೆ ಹೋಗ್ಬೇಕು, ದಾರಿ ಬಿಡಿ.
ಈ ನಿಜವಾದ ಕಾರಣೆಯಲ್ಲಿ ನಾವು ಇಬ್ಬರೇ ಇರಬೇಕಾದರೆ ನೀನೇಕೆ ಭಯಪಡಬೇಕು ಶೀಲಾ? ಈ ಜಗನ್ನಾಥನ ತೋಳಟ ಕೆನಲಿ ಬಿಗಿದಪ್ಪಿಕೊಂಡು ಮುದ್ದಾಡಿದರೆ ಕ್ಷಣದಿಂದಲೇ ಮಾಯವಾಗುವುದು ಈ ನಿನ್ನ ಭಯ.
ಓಹೋ, ತಾವು ಈ ಊರಿನ ಅಗರ್ಭ ಶ್ರೀಮಂತ ಜಗನ್ನಾಥ ಧಣಿಗಳು. ನೋಡಿ ಶ್ರೀಮಂತ್ರೆ, ನೀವು ದೊಡ್ಡವರಂತ ತಿಳ್ಕೊಂಡು ಮರ್ಯಾದೆ ಕೊಟ್ಟು ಮಾತಾಡ್ತಾ ಇದ್ದೀನಿ. ನಿಮ್ಮಂಥ ಸ್ವಾರ್ಥಿ ಭಂಡ ಶ್ರೀಮಂತರಿಗೆ ನಮ್ಮಂತ ಬಡಕೋರೆಯರ ಕಾಲಲ್ಲಿರೋ ಪಾದರಕ್ಷೆಯಿಂದ ದಿನ ಪೂಜೆ ಮಾಡ್ತಾ ಹೋಗ್ಬೇಕು. ಅಂದಾಗಲೇ ನಿಮಗೆ ತಕ್ಕ ಮರ್ಯಾದೆ ಬರೋದು, ತಿಳಿದುಕೋ.
ಬಾಯಿ ಮುಚ್ಚ ಸೊಕ್ಕಿನ ಸೂಳೆ. ಈ ಜಗನ್ನಾಥ ಎಂತವನು ಅಂತ ಮಹಾಮಹಾಮಂತ್ರಿಗಳಿಗೆ ಹಂಚಿದ್ರುವಾಗ ಏಕಾಚಿತ ನಿನ್ನಂತ ಹೆಣ್ಣಿಗೆ ನನಗೆ ಸರಿ ಸಮ. ಶೀಲಾ, ನೀನಾಗಿ ಬಂದು ಒಪ್ಪಿಕೊಂಡರೆ ಸರಿ, ಇಲ್ಲವಾದರೆ ನಿನ್ನ ಕೈ ಕಾಲುಗಳನ್ನು ಕಟ್ಟಿ ನಿನ್ನ ಅಂಗವ ಸ್ಪರ್ಶ ಮಾಡದೆ ಬಿಡಲಾರೆ.
ಪಾಪಿ, ಈ ನಿನ್ನ ಸಿರಿತನದ ಸ್ವಾರ್ಥಕ್ಕಾಗಿ ಇಡೀ ಸರೋವರವೇ ಉಕ್ಕೇರಿ ಬರಬಹುದು ನಿಜ. ಆದ್ರೆ ನನ್ನಂತಹ ಶೀಲವತಿಯ ಶೀಲ ನಿನ್ನಂತಹ ಕಾಮ ಪಿಶಾಚಿಗಳಿಗೆ ಕೆಂದ ದುಂಡೆಯಾಗಿ ನಿಲ್ಲುತ್ತದೆ ಎಂಬುದನ್ನ ಮಾತ್ರ ಮರಿಬೇಡ.
ಕೆಂಡದುಂಡೆ ಅಖಂಡ ಅಪ್ರತಿಮಾ ರೂಪು ಸುಂದರಿ. ಬರೀ ಬಾಯಿ ಮಾತಿಗೆ ಹೇಳಿದರೆ ನೀನು ಮಣಿಯುವುದಿಲ್ಲ ಅಂತ ಕಾಣುತ್ತದೆ. ಸುಮ್ಮನೆ ಬಾಶಿಲ, ನನ್ನ ವೇಳೆ ಕಳೆಯಬೇಡ. ನನ್ನ ತಾಳದ ಹೃದಯ ತಳಮಳ ನಡೀತಿದೆ. ಬಂದ ಸ್ವೀಕರಿಸಿ ಬಿಗಿದಪ್ಪಿಕೋ ನನ್ನ ತೋಳಟಕ್ಕೆನಲೆ.
ನರ ರಾಕ್ಷಸ, ನಿನ್ನ ಎಲ್ಲ ಸಿರಿತನದ ರಾಶಿಯನ್ನು ಒಟ್ಟುಗೂಡಿಸಿ ಬೆಂಕಿ ಹಚ್ಚೋ. ಹಣದ ಆಸೆಗಾಗಿ ಪವಿತ್ರವಾದ ಶೀಲವನ್ನು ಕಳೆದುಕೊಳ್ಳೋದಕ್ಕೆ ನಾನೇನು ಸೂಳೆ ಸ್ಥಾನದಲ್ಲಿ ನಿಂತ ಹೆಣ್ಣಲ್ಲ. ಓಯ್ ಸಾಹುಕಾರ, ನೀನು ಕೇವಲ ಹಣದಿಂದ ಮಾತ್ರ ಶ್ರೀಮಂತನಾಗಿರಬಹುದು. ಆದ್ರೆ ನಾವು ಬಡವರಿರಬಹುದು, ನಿರ್ಗತಿಕರಿರಬಹುದು ನಿಜ, ದಿನಾಲು ಗಂಜಿ ಕುಡದೆ ಬದುಕ್ತಿರಬಹುದು. ಆದ್ರೆ ನಿಮ್ಮಂತೆ ಸಾವಿರಾರು ಬಡ ಜನರ ಗೋಣು ಮುರಿದು ಮಾತ್ರ ಬದುಕೋದಿಲ್ಲ. ನಿನ್ನಂತ ಚಾಂಡಲನಿಗೆ ಏನ್ ಗೊತ್ತಾಗ್ಬೇಕು ಒಂದು ಶೀಲದ ಬೆಲೆ ಏನು ಅಂತ?
ಪತಿವರ್ತೆಯ ಸೋಂಗ್ ಹಾಕಿಕೊಂಡು ಸತ್ಯಯುವಕರಿಗೆ ಶರ್ಗ ಹಾಸುವ ಸುಳೆ ನಾನೆಂದು ಬಲೆ. ನಿನ್ನಂತ ಪತಿವರ್ತೆ ಸುಮಂಗಲರು ದಿನನಿತ್ಯವೂ ನನ್ನ ಪಲಂಗ ಮೇಲೆ ನೂರಾರು ಮಂದಿ ಬಿದ್ದು ಹೋಗುವಾಗ ನನಗೆ ಶೀಲದ ಮೇಲೆ ಕಟ್ಟಬೇಕಾದ ಹೊತ್ತ ಹೋಮಲೆ. ಸಂಜೆಗೆ ಸತ್ತರೆ ಎಣ್ಣಿಗೆ ಗತಿಲ್ಲ, ಮುಂಜಾನೆ ಸತ್ತರೆ ಮಣ್ಣಿಗೆ ಗತಿಲ್ಲ. ಗತಿ ಇಲ್ಲದಂತ ನೀನಂತ ಹೆಣ್ಣು ನೀನೇಕೆ ಇಷ್ಟು ಕಠೋರವಾಗಿ ನಡೆದುಕೊಳ್ಳೋದು? ನನ್ನ ವ್ಯರ್ಥ ಕಾಲಹರಣ ಮಾಡಬೇಡ. ಗಾಳಿ ಬಿಟ್ಟಾಗಲೇ ತೂರ್ಕೊಳ್ಳುವ ಈ ಜಗನ್ನಾಥನ ಹೆಗ್ಗುರಿ. ಸುಮ್ಮನೆ ಭಾಷಿಲ, ಬಂದು ಬಿಗಿದಪ್ಪಿಕೋ ನನ್ನ ತೋಳೆ ಟಕ್ಕೆನಲ್ಲಿ.
ನನ್ನನ್ನೇನು ಮಾಡಬೇಡ, ಕಾಪಾಡಿ, ಯಾರಾದ್ರೂ ಕಾಪಾಡಿ ನನ್ನ.
ಏ ಚಾಂಡಾಲ, ಅಬಲೆ ಹೆಣ್ಣಿನ ಮೇಲೆ ಬಲಾತ್ಕಾರ ಮಾಡಲು ನಾಚಿಕೆ ಆಗೋದಿಲ್ಲವೇ? ನಾಚಿಕೆ ಕೊಟ್ಟವನೇ ಎಲ್ಲೋ ಮಗನೇ, ಮತ್ತೇನು ಇಲ್ಲಿ ನೋಡುತ್ತ ನಿಂತೀಯ? ಇಲ್ಲಿಂದ ಹೊರಟು ಹೋತು ಅಥವಾ ನನ್ನ ಪಾದರಕ್ಷೆಯಿಂದ ನಿನ್ನನ್ನು ಆಶೀರ್ವಾದಿಸಲು?
ಏ ಶ್ರೀಕಾಂತ್, ಇನ್ನವರೆಗೂ ನನ್ನ ಮೇಲೆ ಯಾರೂ ಕೈ ಮಾಡಲಿಲ್ಲ. ಆದರೆ ಇಂದು ನೀನು ನನ್ನ ಮೇಲೆ ಕೈ ಮಾಡಿದೀಯ. ಮುಂದೆ ನಿನಗೆ ತಕ್ಕ ಪ್ರಾಚಾರ್ಯ ಆಗುವವರೆಗೆ ಕೈ ಬಿಡದಲ್ಲ ಈ ಜಗನ್ನಾಥ.
ಓ ಜಗನ್ನಾಥ, ಅಗರ್ಭ ಶ್ರೀಮಂತರು, ಮೇಲಾಗಿ ಈ ಊರಿನ ಹಿರಿಯರು, ಈ ಊರಿನ ಸರ್ವಾಧಿಕಾರಗಳು. ಥೋ, ಬಡ್ಡಿಯ ಮಗನ, ಬಡವರ ಬಡ್ಡಿಯ ಹಣವನ್ನು ತಿಂದು ಕೊಬ್ಬೇರಿದ ನಿನ್ನ ಧ್ಯೇಯ ಇಂಥ ಪವಿತ್ರವಾದ ಪರಸ್ತ್ರೀಯರ ಮೇಲೆ ಬಲಾತ್ಕಾರ ಮಾಡಲು ನಾಚಿಕೆ ಆಗುದಿಲ್ಲವೇ ನಿನಗೆ? ಮತ್ತೇನು ನೋಡುತ್ತಾ ನಿಂತಿದ್ಯಾ? ನಾಚಿಕೆ ಬಾತ ಬೆಳೆಸೆ ಇಲ್ಲಿಂದ ಹೊರಟು ಹೋಗು, ಇಲ್ಲವಾದರೆ ಒತ್ತು ಕಳಿಸಬೇಕಾಗುತ್ತದೆ. ಜಾಕೆ.
ಹೇ, ನನ್ನ ಕತ್ತಿಗೆ ಕೈ ಹಾಕುವ ಕಟಕ ನನ್ನ ಕೈದಲ್ಲೇ ಇಲ್ಲ. ಆದರೆ ಇಂದು ನೀನು ನನ್ನ ಮೇಲೆ ಬಲ ಪ್ರಯೋಗ ಮಾಡಿದೀಯ. ಮುಂದೆ ಕಾಲು ಮಿಂಚಿತೋ ಏನೋ ನನಗೆ ಕಾಣೆ. ಇನ್ನೂ ಕಾಲ ಮಿಂಚಿಲ್ಲ. ಮುಂದಾದರೂ ಈ ಹೆಣ್ಣಿನ ಅಂಗರುಚಿ ನಾನು ನೋಡಲೇಬೇಕು.
ಶ್ರೀಕಾಂತ್, ಈ ವಿಷಯವು ಯಾರ ಮುಂದೆ ಆದರೆ ಬಿತ್ತಿದಂತಾದರೆ ನಿನ್ನ ಪ್ರಾಣಕ್ಕೆ ಆಪತ್ತು. ನೆನಪಿಟ್ಟುಕೋ. ಬರುತ್ತೇನೆ, ಆಮೇಲೆ ನೋಡ್ಕೊಳ್ತೇನೆ ನಿಮ್ಮನ್ನು.
ಹೋಗು ರಾಕ್ಷಸ ಕುಲದವನೇ, ಹೋಗು. ಯಾರಿಗೆ ಪ್ರಾಣದ ಭಯ ತೋರಿಸ್ತೀವ? ಏ ಸಾಹುಕಾರ, ನನಗ ಪ್ರಾಣದ ಭಯ ತೋರಿಸ್ತೀವ? ಯಾರ ಪ್ರಾಣ ಯಾರ ಕೈಯಲ್ಲಿದ್ದೆ ಆ ಪರಮಾತ್ಮನೇ ನೋಡಿಕೊಳ್ಳಲಿ ಮಗನೇ. ಹಾ ನೋಡಿ, ಹಕ್ಕಿ ಪಕ್ಷಿಗಳು ಸಹ ಸುಳಿಯಲಾರದಿ ಈ ಅರಣ್ಯದಲ್ಲಿ ಒಂಟಿ ಹೆಣ್ಣು ಸುಳಿಯೋದು ಬಹಳ ಕಷ್ಟ. ಇಂಥ ಕಾಮುಕ ಗೋಮುಖಗಳು ವ್ಯಗ್ರಗಳು ಬಹಳ. ಇರಲಿ ಇರಲಿ, ತಾವು ಯಾರಂತ ನನಗೆ ಪರಿಚಯವಿಲ್ಲ. ತಾವು ತಪ್ಪು ತಿಳಿದುಕೊಳ್ಳವಿದ್ದಿದ್ದರೆ ತಮ್ಮ ಪರಿಚಯವನ್ನು ಹೇಳಿರುವ.
ಖಂಡಿತ ಇಲ್ಲ. ನೋಡಿ, ನನ್ನ ಪವಿತ್ರವಾದ ಶೀಲವನ್ನು ಕಾಪಾಡಲು ನಿಮಗೆ ಯಾವ ರೀತಿ ನಿಮ್ಮ ಉಪಕಾರ ತೀರಿಸಿದ್ರೂ ಕಡಿಮೆ ಇದೆ. ನನ್ನ ಪರಿಚಯ ನಿಮಗಿನ್ನೂ ಗೊತ್ತಿಲ್ಲ ಅಂತ ಕಾಣುತ್ತೆ. ನಾನು ಈ ಊರಿನ ಸ್ಟೈಪಂಡರಿ ಶಿಕ್ಷಕ ಜಗದೀಶನವರ ತಂಗಿ ಶೀಲಾ ಅಂತ ನನ್ನ ಹೆಸರು. ಅಂದಾಗೆ ನಿಮ್ಮ ಹೆಸರು ಏನಂತ ಗೊತ್ತಾಗ್ಲಿಲ್ಲ.
ಶ್ರೀಕಾಂತ ನನ್ನ ಹೆಸರು. ನನ್ನೊಂದು ದೊಡ್ಡ ಕತೆ. ನಾನು ಚಿಕ್ಕವನಿದ್ದಾಗಲೇ ನನ್ನ ತಾಯಿಯನ್ನು ಕಳೆದುಕೊಂಡು ನಿರಗತಿಕ್ಕ ನಾನು ಈಗ ಮಲತಾಯಿ ಮಧ್ಯಾಹ್ನದಲ್ಲಿ ಬಿದ್ದು ಗೋಳಾಡುತ್ತಿದ್ದೇನೆ. ಇನ್ನು ನನ್ನ ಮನೆಯಲ್ಲಿ ನನ್ನ ಸುಖ ದುಃಖಗಳನ್ನು ವಿಚಾರಿಸೋರು ಯಾರೂ ಇಲ್ಲ.
ಹೋಗ್ಲಿ ಬಿಡಿ, ಇಲ್ಲದನ್ನ ಮನಸ್ಸಿಗೆ ಹಚ್ಕೊಂಡು ನೋವು ಮಾಡಬೇಡಿ. ಎಲ್ಲದಕ್ಕೂ ಧೈರ್ಯವನ್ನು ತಂದ್ಕೊಂಡು ಮುನ್ನಡೆಯಬೇಕು.
ಯಾಕೋ ಈ ಚಲುವೆಯನ್ನು ನೋಡಿದ ಕ್ಷಣ ನನ್ನ ಹೃದಯೊಳಗಿನ ಪ್ರೇಮದ ಕಳ್ಳಗನು ಒತ್ತಿ ಒತ್ತಿ ಹೇಳುತ್ತವೆ, ಇವಳನ್ನು ಹಿಂಗಾದ್ರ ಮಾಡಿ ಇವಳನ್ನ ಮನಸ್ಸನ್ನು ಒಪ್ಪಿಸಿ ಇವಳ ಜೊತೆ ಮದುವೆ ಆಗೋದನಂತ. ಹೆಸರಿಗೆ ತಕ್ಕ ರೂಪ, ರೂಪಕ್ಕೆ ತಕ್ಕ ಯೌವನ, ಇಂಥ ಮುದ್ದ ಮುಖದ ಹೆಣ್ಣನ್ನು ನೋಡುವುದು ಇದು ನಾನು ಮೊದಲೇನೇ ಬಾರಿ.
ಏನು ಶ್ರೀಮಂತ್ರೆ, ಏನು ಗಾಢವಾದ ವಿಚಾರ ಮಾಡುವಂತೆ ಕಾಣ್ತಾ ಇದೆಯಲ್ಲ? ನಾನು ಮನೆಗೆ ಹೋಗ್ಬೇಕು, ಅಪ್ಪಣೆ ಕೊಡ್ತೀರಾ?
ಏನು ನೋಡಿ ಶೀಲಾದೇವಿ, ನಾನು ನಿಮ್ಮನ್ನು ಒಂದು ಮಾತು ಕೇಳಬೇಕಂದೇನೆ, ಏನು ತಪ್ಪು ತಿಳಿದುಕೋಬಾರದು.
ಪರವಾಗಿಲ್ಲ, ಅದೇನು ಅಂತ ಕೇಳಿ. ನನ್ನ ಶೀಲವನ್ನೇ ಕಾಪಾಡದೆ ನಿಮ್ಮ ಮೇಲೆ ನಾನು ತಪ್ಪು ತಿಳಿದುಕೊಳ್ಳುವೇನೆ?
ಕತ್ತಲಿ ಕವಿದಿಂದ ಈ ನನ್ನ ಬಾಳಿಗೆ ಬೆಳದಿಂಗಳ ನೀವು ಆಗಬೇಕು. ಕೊರಗಿ ಕೊರಗಿ ಕೊರಿ ಹೋಗುವ ಈ ನನ್ನ ಜೀವನಕ್ಕೆ ಜ್ಯೋತಿಯಾಗಿ ನೀವು ಬೆಳಗಬೇಕು.
ನೀವು ನನಗಿಂತಲೂ ತಿಳಿದವರು, ನಿಮ್ಮನ್ನು ಏನು ಹೇಳಬೇಕಂತ ನನಗೆ ಗೊತ್ತಾಗ್ತಾ ಇಲ್ಲ.
ನೋಡಿ ಸಾವುಕಾರ್ರೆ, ನೀವು ಹೇಳುವ ಮಾತಿನ ಅರ್ಥ ನನಗಾಯ್ತು. ಆದ್ರೆ ಆಕಾಶ ಭೂಮಿ ಒಂದಾಗೋದಕ್ಕೆ ಸಾಧ್ಯವೇ? ಆಕಾಶ ಭೂಮಿಗೂ ಅಜಗಜಾಂತರ ವ್ಯತ್ಯಾಸವಿದೆ. ಅವೆರಡು ಒಂದಾಗೋದಕ್ಕೆ ಸಾಧ್ಯವೇ ಇಲ್ಲ.
ಏಕೆ ಸಾಧ್ಯವಿಲ್ಲ? ಆ ಪರಮಾತ್ಮ ತನ್ನ ಕರುಣೆ ತೆರೆದು ಕೃಪಾದೃಷ್ಟಿ ಬೀರಿದ್ರೆ ಆಕಾಶ ಭೂಮಿ ಏಕೆ ಒಂದಾಗಬಾರದು? ನಾನಂತ ಮುಚ್ಚಿ ಮರಿಯಲ್ಲಿ ಮಾತನಾಡೋದ್ರಿಂದ ಏನೂ ಪ್ರಯೋಜನ ಇಲ್ಲ. ನಾನಂತೂ ನನ್ನ ಹೃದಯ ಒಳಗಿನ ಅವುಗಳನ್ನು ತಿಳಿಸಿದ್ದೀನಿ. ಇನ್ನು ಬಾಕಿ ಉಳಿದಿರುವುದು ನಿನ್ನ ಹತ್ತಿರ.
ಏನು ಬಾಕಿ ಉಳಿದಿರೋದು ನನ್ನ ಹತ್ತಿರವೇ? ಅಂದ್ರೆ ನಾನು ನಿಮ್ಮ ಬಾಳ ಸಂಗತಿ ಆಗ್ಬೇಕು ಎಂಬ ಆಶೆಯಿಂದ ನೀವು ಈ ರೀತಿ ಹೇಳ್ತಾ ಇದ್ದೀರಾ?
ಬರೀ ಆಶೆ ಅಷ್ಟೇ ಇಲ್ಲ ಶೀಲಾ, ಜನ್ಮಾಂತರದಿಂದ ನಡೆದುಕೊಂಡು ಹೋಗುವ ಇದೊಂದು ಪ್ರೇಮದ ವಂದನ. ನೀನೇ ನನ್ನ ಬಾಳ ಸಂಗತಿ. ನಿನ್ನ ಮನಸ್ಸುವಿದ್ದರೆ ಈ ನಟದೃಷ್ಟನ ಕೈ ಮೇಲೆ ಕೈ ಹಾಕು, ಮನಸ್ಸವಿಲ್ಲವಿದ್ದರೆ ಸುಮ್ಮನೆ ಹೊರಟ ಹೋಗು. ನೋಡು ಶೀಲಾ, ನಾನು ಹಿಂಗ ಮಾತಾಡಿದೇನಂತ ಬೇಜಾರು ಮಾಡ್ಕೋಬೇಡ.
ಛೇ ಛೇ, ಖಂಡಿತ ಇಲ್ಲ. ನೀವು ಆಡುವ ಮಾತುಗಳಿಂದ ನನಗೆ ಯಾವ ಬೇಜಾರೂ ಇಲ್ಲ. ಆದರೆ ನಾವು ಬಡವರು, ನಿಮ್ಮಷ್ಟು ಶ್ರೀಮಂತಿಕೆ ನಿಮ್ಮ ಅಂತಸ್ತಿಗೆ ತಕ್ಕವರು ನಾವಲ್ಲ. ಅದು ಅಲ್ಲದೆ ಮನೆಯಲ್ಲಿ ನಮ್ಮಣ್ಣ.
ಏನು ಅನ್ನುವಂಬ ಭಯವೇ? ಹೆದರಬೇಡ ಶೀಲಾ, ನೀನು ಒಬ್ಬಳೇ ನನ್ನ ಮೇಲೆ ಮನಸ್ಸು ಮಾಡಿದರೆ ಸಾಕು. ಆ ಹರಣ್ಯ ಬಂದು ಈ ಸಂಬಂಧ ಬೇಡಂದರೂ ನಾನು ನಿನ್ನ ಕೈ ಬಿಡಲಾರೆ. ನಿನ್ನ ಅಣ್ಣ ಏನ ಅನ್ನ ಹೆದರಬೇಡ.
ಈ ನಿಮ್ಮ ವಿನಯದ ಮಾತಿಗೆ ಆ ನವಿಲು ಕೂಡ ನಾಚುವುದು. ಆಯ್ತು, ನಿಮ್ಮ ಮನಸ್ಸಿನ ಅರವನ್ನ ನಾನೀಗ ಅರ್ಥ ಮಾಡ್ಕೊಂಡ್ಬಿಟ್ಟೆ. ಆ ದೈವ ಸಂಕಲ್ಪದಲ್ಲಿ ನಮ್ಮಿಬ್ಬರ ಕಂಕಣ ಭಾಗ್ಯ ಕೂಡಿ ಬಂದಿದೆ ಅಂದಮೇಲೆ ಯಾರೇನ್ ಮಾಡೋದು?
ಹಾಗಾದ್ರೆ ನನ್ನ ಮಾತಿಗೆ ಒಪ್ಪಿಗೆ?
ಈ ಸರೋವರದಲ್ಲಿ ಹರಿತಾ ಇರುವ ಗಂಗಾ ಮಾತೆ ಸಾಕ್ಷಿಯಾಗಿ ಒಪ್ಪಿಗೆ ಐತೆ.
ಒಂದು ಹೆಣ್ಣಿನ ಇಂದ ನನ್ನ ಜನ್ಮ ಸ್ವಾರ್ಥಕವಾಯ್ತು. ಒಂದು ಹೆಣ್ಣಿನ ಮನಸ್ಸು ಹೊಲಿಸುವುದಂದ್ರೆ ಯುದ್ಧದಲ್ಲಿ ಗೆದ್ದ ಬಂದಂತೆ ಆಯ್ತು.
ನಿಜ ನಿಮ್ಮ ಮಾತು, ಮಾತಿನಲ್ಲಿ ಬಲು ಚಾಣಾಕ್ಷರ ನೀವು. ಅಂತೆಯೇ ಒಂದು ಹೆಣ್ಣಿನ ಮನಸ್ಸನ್ನ ಗೆದ್ಕೊಂಡ್ಬಿಟ್ರಿ ಅಲ್ವೇ? ನಾನು ಮನೆಗೆ ಹೋಗ್ಬೇಕು, ಅಪ್ಪಣೆ ಕೊಡ್ತೀರಾ?
ಅಟ್ಟ ಅವಸರವೇ ನನ್ನ ಚಿನ್ನ. ಹಾಗೆ ಹೋಗಿವ, ಹಾಗೆ ಹೋಗಿವ. ಈ ನಿನ್ನ ಕಂಠದಿಂದ ಹೊರಹೊಲ್ಲಿ ಒಂದು ಪ್ರೇಮಗಾನ.
ಸಿಹಿ ಮುತ್ತಿನ
I love you, China. I love you. ಸಿಹಿ ಮುದ್ದಿನ.
I love you. I love you, Chinna. I love you.